ಕರ್ನಾಟಕ ರಾಜ್ಯದ ಒಬ್ಬ ಶಾಸಕ ಅದಾನ್ರಿ, ನಾಲ್ಗೆಗೆ ಮೆದುಳಿಗೆ ಲಿಂಕ ಇಲ್ಲ ಅಂತೇಳಿ ಸಾವಿರ ಬಾರಿ ಹೇಳೀನಿ. ಯಾರ್ಯಾರೋ ಕಡೆಯಿಂದ ಧಮಕಿ ಹಾಕ್ಸಾಕತ್ತಾನ ಈಗ ಫೋನ್ ಮುಖಾಂತರ ನಮಗೆ ನಂಬರ್ಗಳು ಇಟ್ಟವ್ರಿ. ಇನ್ನು ಪೊಲೀಸ್ ಇಲಾಖೆ ಜೊತೆ ಚರ್ಚೆ ಮಾಡೋ ಸಲುವಾಗಿ ತಯಾರಿ ಮಾಡಾಕತ್ತೀವಿ. ಇವಂದೇನು ಸುದ್ದಿ ಪ್ರಸಾರ ಮಾಡಬಾರ್ದಂತ. ಯಾಕೆ ಮಾಡಬಾರ್ದ್ರಿ? ಭಾರತದ ವಾಕ್ ಸ್ವಾತಂತ್ರ್ಯ, ಸಂವಿಧಾನದ ಶಕ್ತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ಪ್ರೇರಣೆ, ನಿರ್ದೇಶನ, ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ಸುದ್ದಿ ಪ್ರಸಾರ ಮಾಡ್ತೇನೆ. ಯಾರು ಬಂದ್ರೂ ಬಿಡಂಗಿಲ್ಲ. ನಾನು ಸುದ್ದಿ ಹೇಳೋದು ನನ್ನ ಶಕ್ತಿ ಐತಿ, ಸುದ್ದಿ ಹೇಳೇ ಹೇಳ್ತೀನಿ. ಈ ಬಸನಗೌಡ ಪಾಟೀಲ್ ಯತ್ನಾಳದ ಮತ್ತು ಸುದ್ದಿ ತೊಗೊಂಬಂದಿನಿ. ಹಿಂದೂ ಯುವಕರು ಮುಸ್ಲಿಂ ಯುವತಿಯನ್ನು ಮದುವೆ ಮಾಡ್ಕೊಂಡ್ರೆ 5 ಲಕ್ಷ ಬಹುಮಾನ ಹತ್ರಿ. ನಿನ್ನ ಮನ್ಯಾಗ ನಿನ್ನ ಮಗ ಒಂದು ಮುಸ್ಲಿಂ ಯುವತಿಯನ್ನು ಮದುವೆ ಮಾಡ್ಕೋ. ಮುಸ್ಲಿಂ ಯುವತಿಯನ್ನು ಮದುವೆ ಮಾಡು, ಸೊಸೆಯಾಗಿ ತೆಗೆದುಕೊಂಡು ಹೋಗಪ್ಪ ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕೆ ಬೆಂಕಿ ಕಾರಾಗತಿ? ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ನಿನ್ನ ಕ್ಷೇತ್ರದಲ್ಲಿಯೇ ಇರುವಂಥ 100ಕ್ಕೆ 100 ಗುಮ್ಮಟಗಳು, ಆಕಾರಗಳು, ಮಹಲಗಳು ನೋಡಿದರೆ ನಿನಗೆ ಬೆಂಕಿ ಉರಿತಿರಬೇಕು. ಆ ಮಹಲಗಳನ್ನು ನೋಡಿ ನೀನು ಸಹಿತ ಅಲ್ಲಿ ವಾಸ ಸಹಿತ ಮಾಡಬಾರದು. ಅದು ಮುಸ್ಲಿಮರ ಕ್ಷೇತ್ರ ಅನ್ನೋದು ತಿಳ್ಕೋಬೇಕು. ಅದು ಅಲಿ ಆದಿಲ್ ಶಾಹಿಯ ಮಹಾ ಸಂಸ್ಥಾನದ ಸಾಮ್ರಾಜ್ಯ. ಅಲ್ಲಿ ನೀ ಜೀವನ ಮಾಡಾಕತಿ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಬರಬೇಕು ಬಸನಗೌಡ ಪಾಟೀಲ್ ಯತ್ನಾಳ್. ಎಷ್ಟು ಮಂದಿ ಕಡೆ ಧಮಕಿ ಹಾಕಿಸ್ತಿ, ಎಷ್ಟು ಮಂದಿ ಕಡೆ ಫೋನ್ ಮಾಡಿಸ್ತಿ, ಮಾಡಸ್. ಯಾರಿಗೂ ನಾವು ಬಗ್ಗುವುದಿಲ್ಲ. ಯಾವಾಗ ಹಿಂದೂ ಮುಸ್ಲಿಂ ಕಲಹದ ಬಗ್ಗೆ ಬೆಂಕಿ ಮಾತಾಡ್ತಿ, ಅದರ ಸಲುವಾಗಿ ಪ್ರತಿರೋಧ ನಮ್ಮದು ಯಾವಾಗಿರುವುದು. ಇದು ಅಣ್ಣ ಬಸವಣ್ಣರ ನಾಡು, ಸೂಫಿ ಸಂತರ ನಾಡು, ಭಾವೈಕ್ಯತೆಯ ನಾಡು, ಸರ್ವ ಜಾತಿ ಜನಾಂಗದವರ ಶಾಂತಿಯ ತೋಟ. ಅಣ್ಣ ತಮ್ಮಂದಿರಂಗೆ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇದೇ ಬಿಜಾಪುರದಲ್ಲಿ ಸಾಯಂಕಾಲ 4ರಿಂದ 8 ಗಂಟೆಗೆ ಅಲ್ಲಿ ಬಿಜಾಪುರದಿಂದ ಹೊರಗಡೆ ಇರುವಂಥ ಒಂದು ದೊಡ್ಡ ಹೋಟೆಲದಲ್ಲಿ ಹೋಗಿ ನೋಡು, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಚಹಾ ಕುಡಿತಾರೆ, ತಮ್ಮ ವ್ಯವಹಾರಗಳನ್ನು ಮಾಡ್ತಾರೆ, ಕೂಡಿ ಊಟ ಮಾಡ್ತಾರೆ. ನೀ ಬಿರಿಯಾನಿ ತಿಂದಿಲ್ಲೇನು? ಎಷ್ಟು ಜನ ತಂದು ಕೊಟ್ಟರು ತಿನ್ಕೋತ ಹೋದಿ ಬಿರಿಯಾನಿ, ಅನೇಕ ಭಕ್ಷ್ಯ ಭೋಜನಗಳನ್ನು ಸವಿದಿ. ಆದರೂ ಈ ಜನಾಂಗಕ್ಕೆ ಬೆನ್ನು ಹತ್ತಿದಿ. ಈ ಜನಾಂಗದ ಶಾಪ ನಿನಗೆ ಹತ್ತುವುದು 100%. 28ಕ್ಕೆ ನಿನ್ನ ಠೇವಣಿ ನಷ್ಟ ಆಗೋದು. ಅದೇ ರೀತಿ ಆ ನೆರಳು ಬೀಳಿಲ್ಲ ನಿನಗೆ ಅಬ್ದುಲ್ ಹಮೀದ್ ಮುಷರೀಫ್ನಗತೆ. ಆ ಅಬ್ದುಲ್ ಹಮೀದ್ ಮುಷರೀಫ್ ತನ್ನ ಗಳಿಸಿದ ಹಣದಲ್ಲಿ 50% ಬಡವರಿಗೆ ದಾನ ಧರ್ಮದ ಮುಖಾಂತರ ಕಾಳು ಕಡಿ ಮಕ್ಕಳ ಮದುವೆಗೋಸ್ಕರ ಸಾಮಾನುಗಳನ್ನು ಕೊಡಾಕತನ. ಎಂದಾದರೂ ಕೊಟ್ಟಿದ್ಯಾ ಬಸನಗೌಡ ಪಾಟೀಲ್ ಯತ್ನಾಳ್? ಅದೇ ಕ್ಷೇತ್ರದಲ್ಲಿ ಆದಿಲ್ ಶಾಹಿ ಮನೆತನದ ವಂಶಜ ಅವ್ರ ಮೇಲೆ ಹೆಂಗೆ ಆಶೀರ್ವಾದ ಮಾಡ್ಯಾರ ನೋಡು. ಕರೆದು ಅರಸಿ ಬಂದವನಿಗೆ ಆಸರೆ ನೀಡು, ಹಸಿದವನಿಗೆ ಅನ್ನ ನೀಡು ಅಂತ ಅನ್ನ ಬಸವಣ್ಣರ ನಾಡು, ಸೂಫಿಗಳ ನಾಡು ಇದೇ ಬಿಜಾಪುರದಲ್ಲಿ ಹಮೀದ್ ಮುಷರೀಫ್ ಮಾಡುತ್ತಿರುವ ಕಾರ್ಯ ನಿನಗೆ ನೋಡೋಕ್ಕಾಗತ್ತು. ನೀ 4000 ನಕಲಿ ಮತದಾನಗಳಿಂದ ಆರಿಸಿ ಬಂದು ಇವತ್ತು ಕೇಕೆ ಹಾಕಾಕತಿ. ಅದು ಭಾರತೀಯ ಜನತಾ ಪಕ್ಷದಲ್ಲಿ ನಿನ್ನನ್ನು ಉಚ್ಚಾಟನೆ ಮಾಡಿ ನಿನ್ನನ್ನು ಹೊರಗಡೆ ಹಾಕಿದರೂ ಸಹಿತ ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಅಲ್ಲಿರುವಂಥ ಒಬ್ಬ ವಿದ್ವಾನ ಸಾಹಿತಿ ವಕೀಲನು ಸಹಿತ ಅದಾನ. ಖಾದ್ರಿ ಮಾತಾಡಿದ್ದ ಮಾತ್ರ ನೀವು ಉತ್ತರ ಕೊಡಬೇಕು. ಇವತ್ತು ಖಾದ್ರಿ ಮಾತಾಡಿದ ವಿಡಿಯೋ ಪ್ಲೇ ಮಾಡಕತ್ತೇನೆ ನೋಡ್ರಿ.
ಖಾದ್ರಿ 1 ಕೋಟಿ ರೂಪಾಯಿ ಕೊಡ್ತೇನೆ, ಯಾವುದೋ ಒಂದು ಕಾರ್ ತಂದಿ ಅಂತ ಕಾರು ಸಹಿತ ನಿನಗೆ ಗಿಫ್ಟ್ ಕೊಡ್ತೀನಿ. ಹಂಗಾದ್ರೆ ಮದುವೆಯ ಮಾಡುವಗೋಸ್ಕರ ಜಾತಿ ಭೇದ ಮರೆತು ನೀ ಏನಾದರೂ ವಿನಿಮಯ ಮಾಡತಿ? ನೀ ಎಲ್ಲ ಜಾತಿ ಧರ್ಮದವ್ರ ಜೊತೆ ಮಾತಾಡ್ತಿ. ಹಾಗಾದರೆ ನೀನು SC ST ಧರ್ಮದ ಸೊಸೆಯನ್ನಾಗಿ ಮಾಡ್ತಿ? ತೋರಿಸಿಕೊಡೋ ಸಿದ್ಧಾಂತ, ತೋರಿಸಿಕೊಡೋ ಸಂವಿಧಾನದ ಶಕ್ತಿ. ಇವತ್ತು ಸವಾಲು ನಿನಗೆ. ನೀನು ಕೇವಲ ಮುಸಲ್ಮಾನರಿಗೆ ಬೈತಿ. ಮುಸಲ್ಮಾನರು ಏನು ಅನ್ಯಾಯ ಮಾಡಿದಾರ ನಿನಗೆ? ಮುಸಲ್ಮಾನ ಏನಾದರೂ ನಿನ್ನ ಆಸ್ತಿ ಪಾಸ್ತಿ ಕೊಳ್ಳೆ ಹೊಡೆದಾರ? ಮುಸಲ್ಮಾನರು ಏನಾದರೂ ನಿನಗೆ ಅಪಚಾರ ಮಾಡ್ಯಾರ? ನೀನೇ JDSದಿಂದ ನಿಂತು ಟೊಪ್ಪಿಗೆ ಶಾಲ ಹಾಕೊಂಡು ಅದೇ ಮೌಲಾನಾಗಳ ಜೊತೆ ಬಿರಿಯಾನಿ ತಿಂದಿದ್ದು ಸಹಿತ ನೀನು ಮರ್ತಿದೀ ಬಸನಗೌಡ ಪಾಟೀಲ್ ಯತ್ನಾಳ್. ಕಾಲ ಮಿಂಚಿಲ್ಲ. ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ, ಹರಿಯುವ ನೀರು. ನೀನು ಎಡಕ್ಕೆ ನೋಡಿದರೆ ಮಹಾಗುಮ್ಮಟ ಕಾಣ್ತೈತಿ, ಮುಂದೆ ನೋಡಿದರೆ ಮಹಲುಗಳು ಕಾಣ್ತಾವ, ಆ ಕಡೆ ನೋಡಿದರೆ ತಾಜಬೌಡಿ ಕಾಣ್ತೈತಿ. ಬೆಳಿಗ್ಗೆ ಎದ್ದು ನಿಂದ ಕಾರು ಎತ್ತು ಹೋಗ್ತೈತಿ. ಅಲ್ಲಿ ಆದಿಲ್ ಶಾ ಮಹಾರಾಜರ ಮುಸಲ್ಮಾನರ ಸಂಕೇತಗಳನ್ನು ನೋಡಿ ಉರಿದು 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 ಬೂದಿಯಾಗತಿ, ಕುದ್ದಿ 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 ಆಮಿಯಾಗತಿ. ರಾಜಕಾರಣ ನಿನ್ನ ಇನ್ನದು ಕೊನೆ ಕ್ಷಣ 28ಕ್ಕೆ ನಿನ್ನ ಠೇವಣಿ ನಷ್ಟ. ಇದೇ ವಿಜಾಪುರದ ಮಹಾಜನತೆ ಮಾಡತೈತಿ. ಅಲ್ಲಿ ಮಹಾನಾಯಕರು, ಮಹಾಜನತೆ, ಪುಣ್ಯವಂತ ಜನತರು, ಎಲ್ಲ ಸರ್ವಧರ್ಮದವರು ಎಷ್ಟೊಂದು ಭಾವ್ಯಕತೆಯಿಂದ ಇವತ್ತು ಮದುವೆ ಸಮಾರಂಭಗಳು ಖರೀದಿ ವಿಕ್ರಿ ಮಾಡಿ ಆ ಆಸ್ತಿ ಪಾಸ್ತಿ ಖರೀದಿ ಮಾಡುವ ಸಲುವಾಗಿ ಎಷ್ಟೊಂದು ಸಾಕ್ಷಿಗಳ ಸಮೇತ ಇವತ್ತು ವಿನಿಮಯದಿಂದ ಅದಾರ. ಅದಕ್ಕೆ ನೀವೊಬ್ಬ ಬೆಂಕಿ ಹಚ್ಚ ಕತಿ. ಎಷ್ಟು ಬೆಂಕಿ ಹಚ್ಚಿದ್ರೂ ಸಹಿತ ಅದು ಏನೂ ಆಗುವುದಿಲ್ಲ. ಖಾದ್ರಿ ಮಾತಾಡಿದ್ದ ವಿಡಿಯೋ ಹಾಕಾಕತ್ತನ, ಖಾದ್ರಿಗೆ ಉತ್ತರ ಕೊಡ್ಬೇಕು ಶಕ್ತಿ ಇದ್ರೆ. ಇವತ್ತು ಮಹಾಜನತೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಸೂಫಿ ಸಂತರ ನಾಡು, ಬಸವಣ್ಣರ ನಾಡಿನಲ್ಲಿ ಯಾವ ಜಾತಿ ಭೇದವಿಲ್ಲ. ದುಡ್ಡು ವ್ಯವಹಾರ ಮಾಡ್ತೀರಿ, ಅದಕ್ಕೆ ಜಾತಿ ಇಲ್ಲ. ಆ ದುಡ್ಡು ಎಲ್ಲೆಲ್ಲಿ ಹೋಗುತ್ತೈತಿ? ಕಸಾಯ ಖಾನೆಗೆ ಹೋಗ್ತೈತಿ, ಗುಡಿ ಗುಂಡಾರಕ್ಕೆ ಹೋಗ್ತೈತಿ, ದರ್ಗಾಕ್ಕೆ ಹೋಗ್ತೈತಿ, ಮಸೀದಿಗೆ ಹೋಗ್ತೈತಿ, ವೇಶ್ಯರ ಮನೆಗೆ ಸಹಿತ ಹೋಗ್ತೈತಿ. ಅಲ್ಲಿ ಜಾತಿ ಇಲ್ಲ. ಏನಪ್ಪ ನೀನೊಬ್ಬನೇ ಜಾತಿವಾದಿ? ಇಂಥ ಒಂದು ಸಂವಿಧಾನಬದ್ಧವಾದ ಶಾಸನ ಸ್ಥಾನ ಹೊಂದಿದಂಥ ನಿನಗೆ ಈಗ ವಿಧಾನಸಭಾ ಅಧ್ಯಕ್ಷರನ್ನು ಉಚ್ಚಾಟನೆ ಮಾಡಬೇಕು, ಅಮಾನತಿನಲ್ಲಿಡಬೇಕು. ಸಂವಿಧಾನದ ಕೈ ಮೇಲೆ ಕೈ ಇಟ್ಟು ಏನು ಪ್ರಮಾಣ ವಚನ ತೆಗೆದುಕೊಂಡು ನನ್ನ ಕ್ಷೇತ್ರದ ಜನತೆಯ ರಕ್ಷಣೆ ಮಾಡ್ತೀನಿ, ಸರ್ವ ಜಾತಿ ಜನಾಂಗದವರ ಆಸರೆಗೆ ಬರ್ತೀನಿ. ಸಂವಿಧಾನ ಇದೇ ಹೇಳಿತ್ತು ಬಸನಗೌಡ ಪಾಟೀಲ್ ಯತ್ನಾಳ್. ಆದರೆ ನೀ ಇನ್ನೂ ಸುಧಾರಣೆ ಆಗೋದಿಲ್ಲ. ಹಂಗಾದ್ರೆ ಖಾದ್ರಿ ಹೇಳಿದ ಸವಾಲನ್ನು 1 ಕೋಟಿ ರೂಪಾಯಿ, 10 ಲಕ್ಷ ರೂಪಾಯಿದ ಕಾರು, 1 ಕೋಟಿ ರೂಪಾಯಿ ಕ್ಯಾಶ್, ಮುಸ್ಲಿಂ ಹುಡುಗಿಯನ್ನು ಮದುವೆ ಮಾಡು.
ಇಲ್ದಿದ್ರೆ ಸೊಸೆಯನ್ನಾಗಿ ತೆಗೆದುಕೊಳ್ಳು, ಇಲ್ದಿದ್ರೆ ಅಲ್ಲಿಯ ಹುಡುಗಿಯನ್ನು ಮುಸಲ್ಮಾನರನ್ನಾಗಿ ಆ ಹುಡುಗರಿಗೆ ಮದುವೆ ಮಾಡು. ಈ ಎರಡು ಸವಾಲುಗಳನ್ನು ಖಾದ್ರಿ ನ್ಯಾಯವಾದಿ ಹೇಳಿದ್ದು, ಅದಕ್ಕೆ ಸಮರ್ಪಕವಾದ ಉತ್ತರ ಕೊಡಬೇಕು. ಧಮಕಿ ಫೋನಿನಿಂದ ಹಾಕೋರು ಸಹಿತ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ ನಿಮ್ಮ ವಿಳಾಸ ಸಮೇತ ಎಲ್ಲ. ತಾಕತ್ತು ಶಕ್ತಿ ಇದ್ರೆ. ಫೇಕ್ ಅಕೌಂಟಿಂದ ಕಮೆಂಟ್ ಹಾಕ್ತೀರಿ, ನಾಚಿಕಿಲ್ಲ ನಿಮ್ಗೆ. ಇಂಥ ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಈ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ನ ಬಗ್ಗೆ ಉತ್ತರ ಕರ್ನಾಟಕದ ಅನೇಕ ಕಚೇರಿಗಳು ದಕ್ಷಿಣ ಕರ್ನಾಟಕದಿಂದ ಬಂದು ಇಲ್ಲಿ ನೆಲೆ ಊರಬೇಕು ಅಂಥೇಳಿ ನ್ಯಾಯಾಂಗ ಹೋರಾಟ ಮಾಡಿದಂಥ ಒಬ್ಬ ಸಮಾಜ ಕಾರ್ಯಕರ್ತ ಯಾಸಿನ್ ಜವಳಿ ಸಹಿತ ಗುಡುಗಿದ್ದು ಎಷ್ಟು ನಾಚಿಕೆ ಬರ್ಬೇಕ್ರಿ. ಇಂಥ ನಾಯಕರು ಈಗ ಬಹಳ ಮುತುವರ್ಜಿ ವಹಿಸಿ ಒಂದು ಸಭೆ ಮಾಡಬೇಕು. ಬುದ್ಧಿಜೀವಿಗಳು, ಜಾತ್ಯತೀತ ವ್ಯಕ್ತಿಗಳು, ಯಾಸಿನ್ ಜವಳಿ ನೀವು ಪ್ಲಾಟ್ಫಾರ್ಮಕ್ಕೆ ಬರಬೇಕು. ಅಪಾರ ಬೆಂಬಲಿಗರು ನಿಮ್ಮ ಹಿಂದದಾರ. ಅವ್ರನ್ನ ಎಲ್ಲರನ್ನೂ ಕರ್ಕೊಂಡು ಒಂದು ವೇದಿಕೆ ಮೇಲೆ ಬಂದು ಈ ಶಾಸಕನಿಗೆ ಸರಿಯಾದ ಬುದ್ಧಿ ಕಲಿಸಬೇಕು. ರಾಜಕೀಯ ನಿವೃತ್ತಿ ತನ್ನಷ್ಟಕ್ಕೆ ತಾನ ಘೋಷಣೆ ಮಾಡ್ಕೋಬೇಕು. ಅದು ಖಾದ್ರಿ ವಕೀಲ್ ಮತ್ತು ಈ ಯಾಸಿನ್ ಜವಳಿ ಅಂತ ಶಕ್ತಿಯುತವಾದ ಮತ್ತು ಇನ್ನೂ ಅಲ್ಲಿ ಪದವೀಧರ ವಕೀಲರದಾರ, ಪಂಡಿತರದಾರ, ಶಾಣೆ ಮಂದಿ ಐತಿ. ಇನ್ನಿತರ ಸಮುದಾಯದವರೂ ಸಹಿತ ಈ ಯತ್ನಾಳ್ನ ಬಗ್ಗೆ ಪಸಂದ ಮಾಡುವುದಿಲ್ಲ. ಅವರೂ ಸಹಿತ ಇದು ಭಾವೈಕ್ಯತೆ ನಾಡು ಅನ್ನೋದು ತೋರಿಸಿಕೊಡ್ಬೇಕು. ಹಂಗಾದ್ರೆ ಯಾಸಿನ್ ಜವಳಿನೂ ಏನು ಮಾತಾಡಿದ್ದು ವಿಡಿಯೋ ಹಾಕ್ಬೇಕ್ರಲ್ಲ, ನೋಡ್ರಿ.
ನಮಸ್ಕಾರ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬ ತಲೆ ಕೆಟ್ಟುವಂಥ ಜನಪ್ರತಿನಿಧಿ, ಬಿಜಾಪುರ ನಗರದ ಶಾಸಕ ಆದಂಥ ಬಸನಗೌಡ ಪಾಟೀಲ್ ಯತ್ನಾಳ ಏನದಲ್ಲ, ಅವನಿಗೆ ಒಂದು ಚೂರು ಮಾನ ಮರ್ಯಾದಿಲ್ಲ. ಯಾಕಂತಂದ್ರೆ ಅವನಿಗೆ ಎಷ್ಟು ಸಲ ನಿಂತು ಹೊಯ್ಕೊಂಡ್ರು ಅವನ ಮಾನ ಮರ್ಯಾದೆ ಎಷ್ಟು ಹರಾಜು ಮಾಡಿದ್ರು ಅವನ ಬಲ್ಲಿ ಏನೋ ಯೋಗ್ಯತೆನೂ ಇಲ್ಲ, ಅವನ ಬಲ್ಲಿ ನಮ್ಮ ದೇಶದ ಸಂಸ್ಕೃತಿನೂ ಇಲ್ಲ. ಅವನು ನಾಲ್ಗೆ ಇಷ್ಟು ಥರ ಛೀ ಹಳಿ ನಾಲ್ಗೆ ಐತೆ ಅಂದ್ರೆ ನಾಯಿ ಜೊತೆನೂ ಕೂಡ್ಸ್ಲಕ್ಕೂ ನಮಗೆ ನಾಚಿಕೆ ಆಗ್ತೈತಿ. ಆ ಥರ ಮಾನ ಮರ್ಯಾದೆ ಬಿಟ್ಟು ನಿಂತವನು ಇವತ್ತು ಇದೇ ಬಸನಗೌಡ ಪಾಟೀಲ್ ಯತ್ನಾಳ ಇಷ್ಟು ಮಾಧ್ಯಮದಲ್ಲಿ ಬರಬೇಕು ಅಂದ ಕಾರಣ ಯಾರತ್ತಂದ್ರೆ ಇದೇ ಕಾಂಗ್ರೆಸ್ದವರು. ಕಾಂಗ್ರೆಸ್ದವರು ಮುಸಲ್ಮಾನರು ಹೋಟ್ ತೊಗೊಳಕ್ಕೆ ಶಾಣೆ ಅದಾರ ಖರೆ, ಕಾಂಗ್ರೆಸ್ದವರು ಅವನ ವಿರೋಧ ಏನೂ ಆಕ್ಷನ್ ತೊಗೊಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಯಾಕೆ? ಬರೀ ಕಾಂಗ್ರೆಸ್ಗೆ ಮುಸಲ್ಮಾನರು ಹೋಟ್ ಮಾಡ್ಲಕ್ಕ, ಪ್ರಚಾರ ಮಾಡ್ಲಕ್ಕ, ಬ್ಯಾನರ್ ಹಚ್ಲಕ್ಕ ಅದಕ್ಕೆ ಅಷ್ಟೇ ಬೇಕು. ಇಲ್ಲ, ಎಷ್ಟು ಬಿಜಾಪುರ ಜಿಲ್ಲೆಗೆ 8 ಮಂದಿ ಶಾಸಕರದಾರ. 8 ಶಾಸಕರಿಗೆ ಹೋಟ್ ಮುಸಲ್ಮಾನರು ಯಾರಿಗೆ ಹಾಕ್ತಾರೆ? 8 ಜಿಲ್ಲೆದಾಗ 8 ಶಾಸಕರಿಗೆ ಮುಸಲ್ಮಾನರು ಹೋಟ್ ಯಾರಿಗೆ ಹಾಕ್ತಾರ? ಮುಸಲ್ಮಾನರಿಗೆ ಹಾಕ್ತಾರ? ನೀವೆಲ್ಲ ಸಮಾಜದವ್ರಿಗೆ, ಎಲ್ಲ ಗೌಡ್ರ ಮಂದಿಗೆ, ಪಂಚಮಸಾಲಿಗೆ, ಲಿಂಗಾಯತರಿಗೆ, ಹಿಂದುಳಿದ ವರ್ಗದವ್ರಿಗೆ, ಎಲ್ಲ ಸಮಾಜದವ್ರಿಗೆ ಹೋಟ್ ಹಾಕ್ತಾರೆ. ಆದ್ರೆ ಮುಸಲ್ಮಾನರಿಗೆ ಬೈಯುವುದು ಇನ್ನೂ ಬರೀ ಬೈಯುವುದಾಗ ಇದ್ದ ಗೌಡ.
ಇವಾಗ ಮುಸಲ್ಮಾನರು ಹೆಣ್ಮಕ್ಳಿಗೆ ಬೆನ್ನು ಹತ್ತಿದಾನೆ ಮಾತಾಡ್ಕೊತ, 5 ಲಕ್ಷ ಕೊಡ್ತೀನಿ ಮದುವೆ ಆಗ್ರಿ, 5 ಲಕ್ಷ ಕೊಡ್ತೀನಿ ಹಿಂದೂ ಹುಡುಗನ ಜೊತೆ ಮದುವೆ ಆಗ್ರಿ ಅಂತೇಳಿ. ನೀನು ಅಷ್ಟು ಫ್ಯಾಮ್ಲಿದಾಗ ಎಷ್ಟು ಹೆಣ್ಮಕ್ಳು ಅದಾರ, ಒಬ್ಬೊಬ್ರಿಗೆ 10-10 ಲಕ್ಷ ಕೊಡ್ತೀವಿ, ಎಲ್ಲರ ದಾನ ಇಸ್ಕೊಂಡು ನಿನಗೆ 10-10 ಲಕ್ಷ ರೂಪಾಯಿ ನಾ ಕೊಡ್ತೀವಿ, ನಮ್ಮ ಸಂಸ್ಥೆದಿಂದ ನಿನಗೆ 10-10 ಲಕ್ಷ ರೂಪಾಯಿ ಕೊಡ್ತೀವಿ, ನಿಮ್ಮ ಎಷ್ಟು ಅದಾರ ಹೆಣ್ಮಕ್ಳು ಮುಸಲ್ಮಾನರ ಜೊತೆ ಮದುವೆ ಮಾಡಂತೇಳಿ ಹೇಳಿದ್ರಂದ್ರೆ ನಿಮ್ಮ ಸಮಾಜದ ಏನು ಮಾನ ಮರ್ಯಾದೆ ಉಳಿತೈತಿ? ನೀ ಒಬ್ಬ ಲೋಫರ್, ನೀ ಯಾವ ಒಬ್ಬ ಗಂಡಸ್ತನ ಇಲ್ಲ. ಅದು ಕೋರ್ಟ್ದಾಗೂ ಡಾಕ್ಯುಮೆಂಟ್ಸ್ ಅದಾವು. ಯಾಕಂತಂದ್ರೆ ಮುಂಚೆ ಹುನಗುಂದಿ ಶಾಸಕರು ಕಾಶ್ಯಪ್ನವರು ಹೇಳಿದಾರೆ ನೀ ಏನದಿ ಅಂತೇಳಿ. ಅದಕ್ಕೆ ಇವಾಗ ಹೆಣ್ಮಕ್ಳು ದೋಸ್ತಿ ಮಾಡ್ಬೇಕಂತ ಮಾಡಿ. ಹಾಂ, ಕಾಂಗ್ರೆಸ್ದವರು ಯಾರು ಅಭಿಮಾನಿಗಳು ಅದಾರ, ಮುಸಲ್ಮಾನರು ಕಾಂಗ್ರೆಸ್ ಬೆನ್ನೆ ಏನು ಹತ್ತಿದ್ರಲ್ಲ, ನೀವು ಬರೀ ಬೆನ್ನೆ ಹತ್ತುವುದು, ಜೀವನದಲ್ಲಿ ನೀವು ಏನೂ ಆಗ್ಲಕ್ಕೆ ಕೊಡಲ್ಲ, ನಿಮಗೆ ಯಾರು ಏನೂ ಆಗ್ಲಕ್ಕೆ ಕೊಡಲ್ಲ. ನೀವು ಹಿಂಗೆ ಬಕೆಟ್ ಹಿಡ್ಕೋತ ಅಡ್ಡಾಡೋದು ಅಷ್ಟೇ ಕೆಲಸ. ಇಷ್ಟು ಈ ಬಸನಗೌಡ ಪಾಟೀಲ್ ಯತ್ನಾಳ್ ಈ ನಮೂನೆ ನಾಲ್ಗೆ ಹರಿಬಿಡಬೇಕು ಕಾರಣ ಯಾರತ್ತಂದ್ರೆ ಇದೇ ಕಾಂಗ್ರೆಸ್. ಕಾಂಗ್ರೆಸ್ ಬೆನ್ನು ಹತ್ತಿದ ಮುಸಲ್ಮಾನರದಿಂದ ಇವನು ಇಷ್ಟೆಲ್ಲ ನಾಲ್ಗೆ ಹರಿ ಬಿಡ್ತಾನೆ. ಇವರು ಬರೇ ಬರುವುದು ಅವ ಈ ನಮೂನೆ ಮನೆ ಹೆಣ್ಮಕ್ಳದಿಂದ ಎಲ್ಲರಿಗೆ ಇವತ್ತು ಹೆಣ್ಮಕ್ಳಿಗೆ ಸಾರ್ವಜನಿಕ ಹೆಣ್ಮಕ್ಳಿಗೆ ತೊಗೊಂಡಾನ, ಈಗ ಎಲ್ಲರೂ ಮನೆ ಮನೆ ಹೆಣ್ಮಕ್ಳಿಗೆ ತೊಗೋತಾನವ. ನೀವು ಯಾಕೆ ಬಕೆಟ್ ಹಿಡಿಲಾಕತ್ತೀರಿ ಕಾಂಗ್ರೆಸ್ದವ್ರದ್ದು? ಏನು ಕಾಂಗ್ರೆಸ್ದವ್ರು ಕಾಪಾಡ್ತಾರೆ ನಿಮಗೆ? ಏನು ಕಾಪಾಡ್ಯಾರ ಕಾಂಗ್ರೆಸ್ದವರು ಮುಸಲ್ಮಾನರಿಗೆ? ಏನು ಕಾಪಾಡ್ತಾರೆ? 8 ಜನ, 2 MLC, 1 MP, 8 ಶಾಸಕರು, ಅದರಲ್ಲಿ ಇವ ಒಬ್ಬವ. ಇವನಿಗೊಬ್ರು ಯಾರು ಓಟ್ ಹಾಕ್ತಾರೋ ಇಲ್ಲೋ ಅದು ದಾಖಲೆಗಳು ಅದಾವೆ. ಎಷ್ಟು ಮುಸಲ್ರು ಓಟ್ ತೊಗೊಂಡು ಆರ್ಸಿ ಬಂದ ನೀನು, ಅದಕ್ಕೂ ದಾಖಲೆ ಅದಾವು. ಈ ಕಾಂಗ್ರೆಸ್ದವ್ರು ಏನು ಮಾಡ್ತಾರೆ? ಕಾಂಗ್ರೆಸ್ದಾಗ ಇರುವ ಗಂಡಸರ ಕೈಲಿಂದ ವಿರೋಧ ಮಾಡೋಕ್ಕಾಗಲ್ಲ ಬಸವನಗೌಡ ಪಾಟೀಲ್ ಯತ್ನಾಳಗ. ನೀವೆಲ್ಲರೂ ರಾಜಕಾರಣ ಬಿಡ್ರಿ. ಕಾಂಗ್ರೆಸ್ದವ್ರು ಕಾಂಗ್ರೆಸ್ಗೆ ಬೆನ್ನು ಯಾರು ಬಿದ್ದಿರಲ್ಲ, ವೈಟ್ ವೈಟ್ ಬಟ್ಟೆ ಹಾಕೊಂಡು ನಾನು ನಾಯಕ ನೀನು ನಾಯಕ ಅಂತೇಳಿ ಯಾರ್ಯಾರು ಬೆನ್ನು ಹತ್ತಿರಲ್ಲ, ನಿಮ್ಮ ಕೈಲಿಂದ ಆಗಲ್ಲ. ಈ ನಿಮ್ಕಿಂತ ಯೋಗ್ಯತೆ ಇದ್ದವರು ಮುಸಲ್ಮಾನರು ಅಲ್ಪಸಂಖ್ಯಾತರ ಹೆಣ್ಮಕ್ಳೇ ಇಂಥ ನಾಯಿಗಳಿಗೆ ನೋಡ್ಕೊಳ್ಳೋ ಧೈರ್ಯ ಐತಿ, ಶಕ್ತಿನೂ ಐತಿ. ನಿಮ್ಮ ಕೈಲಿಂದ ಆಗಲ್ಲ, ನೀವು ಬಿಟ್ಬಿಡ್ರಿ. ಅವ್ರಿಗಂದ್ರೆ ನಮಗೆ ಓಟ್ ಬೀಳಲ್ಲ, ಇವ್ರಿಗಂದ್ರೆ ನಮಗೆ ಓಟ್ ಬೀಳಲ್ಲ. ಮುಸಲ್ಮಾನ್ರಿಗೆ ಅಕ್ಕ ತಂಗಿ ಹೆಣ್ರ ಮಕ್ಕಳಿಗೆ ಎಲ್ಲರಿಗೆ ಮಾತು ತಗೊಳಕತ್ತಾನೆ, ಅದು ನಡಿತೈತಿ. ನೀವು ಬೈದ್ರಂದ್ರೆ ಓಟ್ ಬೀಳತ್ತೇಳಿ ನೀವು ಯಾರಿಗೂ ಬೈಲಾಗ್ತಾ ಇರಲಿಲ್ಲ. ನಿಮ್ಮ ಕೈಲಿಂದ ಆಗಲ್ಲ, ಹೆಣ್ಮಕ್ಳಿಗೆ ಹಚ್ಚಿರಿ. ಎಲ್ಲಿ ಸಿಗ್ತಾನೆ ರೋಡ್ ಮ್ಯಾಗ ಚಪ್ಪಲ್ ತೊಗೊಂಡು ಹೊಡಿತಾರೆ ಇವನಿಗೆ. ಇವನು ಯೋಗ್ಯತೆ ಏನೈತಿ ತೋರಿಸ್ತಾರೆ. ನಾ ಇವನ್ ಬಾಯಿಲಿಂದ ಹೇಳಲ್ಲ, ನಾ ಹೇಳಿದ ಮಾತು ಹೇಳ್ತಾ ಇಲ್ಲ, ಕಾಶ್ಯಪ್ನವ್ರು ಹೇಳಿದರು ಅವ ಚಕ್ಕಾದಾನ ಅಂತೇಳಿ. ಅದು ಪ್ರೂವ್ ಮಾಡಿಕೊಟ್ಟ ಇವ ಹೆಣ್ಮಕ್ಳ ಅಂತ ಮಾತಾಡಿ ಬಸನಗೌಡ ಪಾಟೀಲ್ ಯತ್ನಾಳ ಅದು ಪ್ರೂವ್ ಮಾಡಿಕೊಟ್ಟ. ಇವನಿಗೆ ಎಷ್ಟೋ ಹೇಳಿ ಮಾನ್ಯ ನಮ್ಮ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ವಿನಂತಿಸ್ತೀನಿ, ಇವತ್ತೇನು ನಿಮ್ಮ ಸರ್ಕಾರ ನಡೀತಾ ಇದೆ, ಇದು ಆಲ್ಮೋಸ್ಟ್ ಮುಸಲ್ಮಾನರು ಹೋಡ್ದಿಂದೇ ಗೆದ್ದಿದ್ರು. ನೀವು 5,000, 10,000, 20,000ದಿಂದ ಗೆದ್ದಿರೋದು ಎಲ್ಲರೂ ಇದ್ದಾರೆ ಶಾಸಕರು. ಅದಕ್ಕೆ 134 ಶಾಸಕರು ಬಂದಾರೆ. ಈಗ ಇವತ್ತು ಸೆಷನ್ ನಡೀತಾ ಐತಿ, 10-11 ಮಂದಿ ಮುಸಲ್ಮಾನರು ಅದಾರ. ಅವು ಎದಕ್ಕೂ ಬುಟ್ಟ, ಎದಕ್ಕೂ ಕೆಲ್ಸಕ್ಕಿಲ್ಲವು, ಎದಕ್ಕೂ ಉಪಯೋಗ ಇಲ್ಲ ಅವು. ಯೂಸ್ ಆ್ಯಂಡ್ ಟು ಯೂಸ್ ಬರೀ ಅವು ಎದಕ್ಕೂ ಉಪಯೋಗ ಇಲ್ಲ. ಮಾತಾಡೋದು ಅಂದ್ರೆ ಇಂಥ ದೊಡ್ಡ ದೊಡ್ಡದು ಮಾತಾಡ್ತೀರಿ. ಯಾರಪ್ಪ ಕಾಂಗ್ರೆಸ್ದವರು ಮುಸಲ್ಮಾನರಿಗೆ ಎತ್ತಿಡ್ದವ ಇಷ್ಟು ಮಾತಾಡ್ತಾನೆ, ಯಾಕೆ ಕಾಂಗ್ರೆಸ್ದವ್ರು ಅವ್ನ ಮನೆಗೆ ಹೋಗಲ್ಲ? ಯಾಕೆ 8, 10, 11 ಮಂದಿಯಾಗ ಅವನಿಗೆ ಒಬ್ರು ಬಿಟ್ರೆ ಉಳ್ದವ್ರು ಆ 9 ಮಂದಿ ಅದಾರ ಕಾಂಗ್ರೆಸ್ದವರು, JDSದವರು ಸೇರಿ. ಒಬ್ರು BJP ಸಂಸದರು ಅದಾರ, ಇವರೊಬ್ಬ BJP MLA ಅದಾನ, ಅವ್ರಿಗೆ ಬಿಡ್ರಿ. ಉಳ್ಕಿದವ್ರು ಕಾಂಗ್ರೆಸ್ದವ್ರು ಯಾಕೆಲ್ಲ ಜನರಿಗೆ ತೊಗೊಂಡು ಅವ್ನ ಮನೆಗೆ ಹೋಗಲ್ಲ ನೀವು? ನಿಮಗೆ ರಾಜಕಾರಣ ಯಾರಿಗೆ ನ್ಯಾಯ ಕೊಡಿಸೋದಿಲ್ಲ, ನಿಮಗೆ ರಾಜಕಾರಣ ಮಾಡೋದೈತಿ, ಅದಕ್ಕೋಸ್ಕರ ನೀವು ಹಿಂಗೆ ಮಾಡಾಕತ್ತೀರಿ. ಸ್ವಲ್ಪ ಮುಸಲ್ಮಾನರಿಗೆ ಮರ್ಯಾದೆ. ಯಾರ್ರೀ ಮುಸಲ್ಮಾನರು? ಯಾರೇ ಧರ್ಮ ಹೆಣ್ಮಕ್ಳಿಗೆ ಹೇಳ್ತೀರಿ? ಯಾವ್ರಿ ಅವ ಹೇಳಿದವ? ಯಾರಾದರೂ ಹೇಳ್ಯಾರೇನ್ರಿ ಮುಸಲ್ಮಾನರು ಹಿಂದೂ ಧರ್ಮದ ಹೆಣ್ಮಕ್ಳ ಬಗ್ಗೆ ಯಾರು ಮಾತಾಡ್ಯಾರೇನ್ರಿ? ಇವ ಯಾರ ಧರ್ಮದಾಗ ಹುಟ್ಟ್ಯಾನ್ರಿ? ಈ ಧರ್ಮ ಗುರುಗಳು, ಈ ಧರ್ಮದ ಅವ್ನ ಹಿಂದೆ ಗುರುಗಳಿಗೆ ಹೇಳ್ತೀನಿ ಫಸ್ಟು, ಈ ಧರ್ಮದ ಗುರುಗಳಿಗೆ ಇವನಂಗೆ ಮಾತಾಡಂಗಿಲ್ಲ. ಚಿಲ್ಲರ್ ಮಾತಾಡಿದ್ರೆ ಏನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಆದ್ರೂ ನಮ್ಮ ಸಂಸ್ಕೃತಿ ಇಲ್ಲ ಅಂತೇಳಿ ಮಾತಾಡಲ್ಲ ಅಷ್ಟೇ. ಇವನ್ ಧರ್ಮ ಗುರುಗಳು ಇವನಿಗೆ ಬುದ್ಧಿ ಹೇಳಲ್ಲ. ಆ ಹಿಂದೆ 4 ಮಂದಿ ಅವು ಇವನು ಚಕ್ಕ, ಅವನು ಹಿಂದೆ ನಿಂತವ್ರು ಚಕ್ಕನೇ ಚಪ್ಪಾಳಿ ಹೊಡಿತಾರ್ರಿ. ಅವ ಹಿಂಗೆ ಮಾತಾಡಿದ ಬಳಕ ಚಪ್ಪಾಳಿ ಹೊಡಿತೀರಿ. ನಿಮ್ಮ ಹೆಂಡ್ರ ಮಕ್ಕಳಿಗೆ ಮಾಡ್ತೀರೇನ್ರಪ್ಪ ಮುಸುಲ್ರ ಜೊತೆ ಚಪ್ಪಾಳಿ ಹೊಡಿತೀರಿ? ಇದು ನ್ಯಾಯ ಅನ್ಯಾಯ ಇದು ಗೊತ್ತಾಗಲ್ಲ. ಅವ ಹಿಂಗೆ ಚಿಕ್ಕೀಳಾಗಿ ಮಾತಾಡಿದ ಬಳಕ ಚಪ್ಪಾಳಿ ಹೊಡಿತೀರಿ, ನಿಮಗೆ ಗೊತ್ತಾಗಲ್ಲ ಇದು ತಪ್ಪೈತಿ ಮಾತಾಡೋದು ಅಂಥೇಳಿ? ಹಾಂ, ಇದು ತಿಳ್ಕೊರಿ. ನಮ್ಮ ದೇಶದಾಗ ಇರ್ತೀರಂದಾಗ ದೇಶದ ಸಂಸ್ಕೃತಿ ಕಲ್ಕೋರಿ. ನಮ್ಮ ನಾಳೆ ಇರುವುದೇ ಬಸವಣ್ಣನ ಜನ್ಮಸ್ಥಳ, ಬಸವಣ್ಣ ನಾಡು, ಇದು ನಮ್ಮ ಸಂಸ್ಕೃತಿ ಅಲ್ಲ. ಇಷ್ಟೆಲ್ಲ ಹೇಳಿ ಅವನಿಗೆ ಎಷ್ಟು ಹೇಳಿದ್ರು ಮಾನ ಮರ್ಯಾದಿಲ್ಲ. ನನ್ನ ಮಾತು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಂಗಾದ್ರೆ ಕಡಕ ಜವಾರಿ ಕಾಕ ಯಾವಾಗಲೂ ಸತ್ಯದ ನಡೆ ನನ್ನ ಕಡೆ. ನಾನು ನೇರ ನೇರ ಹೇಳ್ತೀನಿ, ನಾನು ಎಲ್ಲರ ಜೊತೆ ಬಾಂಧವ್ಯದಿಂದ ಇದ್ದಂಥ ವ್ಯಕ್ತಿ. Number 1 News kannada ವಿಸ್ತಾರವಾಗಿ ಬೆಳೆಸಿದಿರಿ. ಇವತ್ತು ಅಲ್ಪಾವಧಿ ದಿನಗಳಲ್ಲಿ ಕೋಟಿ ಕೋಟಿ ಜನ ನೋಡ್ತೀರಿ, ಪ್ರೀತಿ ಮಾಡ್ತೀರಿ, ಆಶೀರ್ವಾದ ಇರತಕ್ಕ ಇಂಥವ್ರದ್ದೇನು ಅಂಜಿಕಿರಿ ನನಗೆ, ನೀವೆಲ್ಲ ನನ್ನ ಬೆನ್ನದಿರಿ. ಅದರ ಸಲುವಾಗಿ Number 1 News kannada ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಚಲೋ ಸುದ್ದಿ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ ಫಾಲೋ ಮಾಡಿರಿ. ಉರ್ದುದಾಗ ಒಂದು ಮಾಡಾಕತ್ತನ ದಖನಿ ಔಷಧೋಪಚಾರ ಅದನ್ನ ಕನ್ನಡದಾಗ ಮಾಡಂತೇಳಿ ಒತ್ತಾಯ ತರಾತಿರಿ, ಅದನ್ನು ಕನ್ನಡದಲ್ಲೇ ಮಾಡುವ ಸಲುವಾಗಿ ಪ್ರಯತ್ನ ಮಾಡಾಕತ್ತೀನಿ. ನಾ ಔಷಧೋಪಚಾರ ಆಯುರ್ವೇದಿಕ್ ಭಾರತ ಆಯುರ್ವೇದಿಕ ಪಾಕಶಾಲೆ, ಋಷಿ ಮುನಿಗಳು ಬೇರು ಸಮೇತ ಇಲ್ಲಿ 18 ಔಷಧಗಳ ಗಿಡಮೂಲಿಕೆ ತಯಾರು ಮಾಡಿದಂಥ ಈ ಪರಂಪರೆ ಉಳ್ಳಂಥ ಭಾರತ ಮಾತೆಯ ಮಡಿಲಲ್ಲಿ ನಾವು ಹುಟ್ಟಿ ಭಾರತ ಮಾತೆಯ ಆಸರೆ ಪಡೆದು ಭಾರತ ಮಾತೆಯ ನೀರು ಕುಡಿದು ಭಾರತ ಮಾತೆಯ ಈ ಭೂಮಿನಲ್ಲಿ ಹುಟ್ಟಿ ಇದೇ ಭೂಮಿನಲ್ಲಿ ಲೀನ ಆಗುವುದು ನಮ್ಮ ಕರ್ತವ್ಯ ಐತಿ. ಭಾರತದ ರಕ್ಷಣೆ ಮಾಡೋದು ನಮಗೆ ತಿಳಿಸಿ ಕಲಿಸಿಕೊಡುವುದು ಅವಶ್ಯಕತೆ ಇಲ್ಲ. ಮಿಸ್ಟರ್ ಬಸನಗೌಡ ಪಾಟೀಲ್ ಯತ್ನಾಳ್, 28ಕ್ಕೆ ಕೊನೆ ನಿನ್ನ ಅವತಾರ, ಶಾಸಕ ಆಗೋದಿಲ್ಲ, ಠೇವಣಿ ನಷ್ಟ. ಹಂಗಾದ್ರೆ ಮತ್ತೊಂದು ಕಡಕ್ ಜವಾರಿ ಸುದ್ದಿ ಹಂಗೆ ಬರಲ್ರಿ, ಅನಿಸಿಕೆ ಹಾಕ್ರಿ, ಕಾದ್ರಿ ವಿಡಿಯೋ ನೋಡ್ರಿ, ಏನಂತೀರಪ್ಪ ಇದ್ರ ಸಲುವಾಗಿ ಅನ್ನೋದು ಎಲ್ಲರಿಗೂ ತೋರಿಸ್ರಿ. ಹಂಗಾದ್ರೆ ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಆ ಹುಡುಗ ನಿಮ್ಮ ಫೋಟೋ ಹಿಡ್ಕೊಂಡಿದ್ದಾನ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರೆ ಅವರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳನ್ನ ಲಗ್ನ ಆದ್ರೆ 5 ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪರ ಮಾಡ್ತೀವಿ. ಇಲ್ಲಾಂದ್ರೆ ಇವ್ರಿಗೆ ಇದೇ ಸವಾಲು, ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸ ನಾವು ಈಗ ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಆ ಮಚ್ಚು ತೊಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಹೊರ ಓಡಾಡ್ತಾ ಇದ್ದಾರಂದರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ. ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ, ಏನು ಆ್ಯಕ್ಷನ್ ತೊಗೋಬೇಡ ಅಂತೆಲ್ಲ ಹೇಳಿರ್ತಾರೆ. ಅದಕ್ಕೆ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ನಾವು ಇದಕ್ಕೆ ಶಿಕ್ಷೆ ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆ ತಗೋತೀವಿ. ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡಬೇಕು ಮತ್ತು ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು.
ಈಗ ಸಿದ್ದರಾಮಯ್ಯನವರು ಅಹಿಂದ ವರ್ಗ ಅಹಿಂದ ವರ್ಗ ಅಂತಾರೆ. ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ST ಸಮುದಾಯದ ಒಬ್ಬ ಯುವಕ, ಆತನನ್ನ ಮಸೀದಿ ಮುಂದೆನೆ ಕೊಲೆ ಮಾಡ್ತಾರೆ. ಕೊಲೆ ಆದ ದಿನ SP ಅವ್ರು ಹೇಳ್ತಾರ, ಇಲ್ಲ ಒಬ್ಬನೇ ಎರಡು ಮಚ್ಚು ತಗೊಂಡು ಕೊಲೆ ಮಾಡಿದಾನ ಅಂತ ಹೇಳ್ತಾರ. ಅದಾದ ನಂತರ 4 ಮಂದಿನ ಅರೆಸ್ಟ್ ಮಾಡ್ತಾರ. ಅಂದ್ರೆ ಪೊಲೀಸರು ಏನ್ ಮಾಡಕ್ ಹೊಂಟಿದ್ರಂತ ಈ ಕೇಸನ್ನ ಸರ್?
ಅವ್ರಿಗೆ ಪ್ರೆಷರ್ ಇಟ್ಟಿದೆಯಲ್ರಿ ಸರ್ಕಾರದ್ದು. ಒಟ್ಟೆ ಮುಸ್ಲಿಮ್ರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನೊಳಗನೆ ಅವರು ಸಹಜವಾಗಿ ಹೇಳ್ತಾರೆ ಅವರು. ಸಿದ್ದರಾಮಯ್ಯನ ಸರ್ಕಾರದ ಕೆಲವೊಂದು ಮಂದಿ ಅದಾರಲ್ಲ, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಅಂತ ಒಬ್ಬ ಗ್ರೇಟ್ ವ್ಯಕ್ತಿ ಅದಾನ. ಅವ್ರು ಹೆಂಗೆ ಅವ್ರ ಸ್ಟೇಟ್ಮೆಂಟ್ ಹೆಂಗಿರ್ತಾವ ಅಂದರೆ, ಅವರು ಅಹಿಂದ ಇಲ್ಲೇ ಇಲ್ಲ, ಬರೇ ಮುಸ್ಲಿಮ್, ಅದು ಅಲ್ಪಸಂಖ್ಯಾತರು ಇಲ್ಲ ಪೂರ್ತಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸಲ್ಮಾನರು ಅದಾರ, ಅಲ್ಲಿ ಕ್ರಿಶ್ಚಿಯನ್ರು ಅದಾರ, ಜೈನರು ಅದಾರ, ಬೌದ್ಧರು ಅದಾರ, ಸಿಖ್ರು ಅದಾರ. ಅವರಷ್ಟೇ ಅವ್ರಿಗೆ ಬೇಕಾಗಿದ್ದು ಓಟು. ಇಡೀ ಅಲ್ಲಿ ಉಳಿದ ಸಮಾಜದಲ್ಲಿ ಏನು ಬೇಕಾದಾದ್ರೂ ಸಹ ರಕ್ಷಣೆ ಸಿದ್ದರಾಮಯ್ಯ ಅವರಿಂದ ಸಿಗ್ತಾ ಇಲ್ಲ. ಇವತ್ತು ನೋಡ್ರಿ, ವಾಲ್ಮೀಕಿ ಹಗರಣ ಆದ್ಮ್ಯಾಗೂ ಸಹ ಇವತ್ತಿಷ್ಟು ನೂರಾರು ಕೋಟಿ ರೂಪಾಯಿ ಹಗರಣ ಆದರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂಥ ತನಿಖೆ ಆಗಿಲ್ಲ. ನಾವು ಕೋರ್ಟಿಗೆ ಹೋದ್ಮ್ಯಾಗ CBI ತನಿಖೆ ಆಯಿತು. ಅಂದ್ರೆ ಇವ್ರ ಒಟ್ಟೆ ಟಾರ್ಗೆಟ್ ಏನಿದೆ ಅಂದರೆ ಯಾರೂ ಹಿಂದೂ ಪರವಾಗಿ ಹಿಂದುಳಿದವರು, ದಲಿತರು ಯಾರೂ ಮಾತಾಡಬಾರ್ದು. ಈ ರೀತಿಯ ಒಂದು ಕೆಟ್ಟ ಸಂಸ್ಕೃತಿ ಸಿದ್ದರಾಮಯ್ಯನವ್ರದ್ದಿದೆ. ಇದನ್ನು ನಾನು ಈಗಾಗಲೇ ಪೊಲೀಸ್ ಇಲಾಖೆದವ್ರಿಗೂ ಹೇಳಿದ್ದೀನಿ, ಇದ್ರ ಮೇಲೆ ಕಠಿಣವಾದ ಕ್ರಮ ತೊಗೋಬೇಕು. ಅವ ಎಲ್ಲಿದಾನ ಈಗಾಗಲೇ ಹಿಡಿದಿದ್ದಾರೆ, ಅದು ಒಂದೇ ಅಲ್ಲ, ಆಕೆ ಏನಿದ್ದಳಲ್ಲ, ಆಕೆ ಮೇನ್ ಟಾರ್ಗೆಟ್ ಆಕೆ ಅದಾಳೆ. ಆಕಿನೇ ಇವನಿಗೆ ಅಲ್ಲಿ ಕರೆದು 19 ಸಲ ಫೋನ್ ಮಾಡಿ, ಯಾಕಂದ್ರೆ ಒಂದು 8-9 ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರಯಾಸನ ಮುಗಿದೋಗಿದೆ. ಅದರ ಆದಮೇಲೂ ಸಹ ಕೊಲೆ ಮಾಡ್ತಾರಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ಅನ್ನೋಂಥ ತಿಳಿಸ್ತಾರೆ.
ಇವತ್ತು ಬಿಜಾಪುರ ಜಿಲ್ಲೆಯ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಉರ್ಫ್ ಧರಮ್ ಕಡಲಿ ಮುಸ್ಲಿಂ ಸಮಾಜದ ಹೆಣ್ಮಕ್ಕಳ ಮದುವೆ ಹಿಂದೂ ಸಮಾಜದ ಹುಡುಗರ ಜೊತೆ ಆದ್ರೆ 5 ಲಕ್ಷ ರೂಪಾಯಿ ಬಹುಮಾನ ಅಂತ ಘೋಷಿಸಿ ಬಿಜಾಪುರ ನಗರದ ಕಾನೂನು ಸುವ್ಯವಸ್ಥೆ ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕ ಭಾವನೆಗೆ ಕೆರಳಿಸುವ ದುರುದ್ದೇಶದಿಂದ ಮತ್ತು ನಗರದಲ್ಲಿ ಕೋಮು ಸೌಹಾರ್ದತೆ, ಕೋಮುವಾದಿ ಮಾತನಾಡಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ದುರುದ್ದೇಶದಿಂದ ಮಾತನಾಡಿದ್ದಾರೆ. ಹಾಗಾಗಿ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಉರ್ಫ್ ಧರಮ್ ಕಡ್ಲಿಗೆ ಅವರು ಯಾವ ಯಾವ ಥರ ಹಿಂದೂ ಯುವಕರಿಗೆ, ಅಮಾಯಕ ಹಿಂದೂ ಯುವಕರಿಗೆ ಆಫರ್ ಕೊಟ್ಟಿದ್ದಾರೆ, ಅದೇರಂತೆ ನಾವು ಮುಸ್ಲಿಂ ಸಮಾಜದಿಂದ ನಾವು ಒಂದು ಆಫರ್ ಅವರಿಗೂ ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ. ಏನಂತಂದ್ರೆ ಬಸನಗೌಡ ಪಾಟೀಲ್ ಉರ್ಫ್ ಧರಮ್ ಕಡ್ಲಿ ಇವರು ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಅವರು ಪೌರುಷತ್ವದ ಅಶ್ಲೀಲ ವಿಡಿಯೋಗಳನ್ನು ಬಿತ್ತರಿಸಬಾರ್ದು ಮತ್ತು ಅವ್ರ ಜೊತೆ ನಡೆದಿದ್ದ ಲೈಂಗಿಕ ಕ್ರಿಯೆದ ಯಾವುದೇ ಪ್ರಸಾರ ಮಾಡಬಾರ್ದು ಅಂತೇಳಿ ಏನು ದಾವೆ ಹೂಡಿಸಿದ್ರು. ಅದೇರಂತೆ ಅವರು ಪೌರುಷ, ಅವರು ಗಂಡಸ್ತನ ಇಲ್ಲ ಅಂಥೇಳಿ ಒಂದು ಪ್ರಶ್ನಾತೀತ ಪ್ರಶ್ನೆ ಬಿಜಾಪುರ ಜಿಲ್ಲೆಯಲ್ಲಿ ಕಾಡ್ತಾ ಇದೆ ಹಲವಾರು ವರ್ಷಗಳಿಂದ. ಹಾಗಾಗಿ ಅವರು ಮನೆಯವರಿಗೆ, ಅವರು ಧರ್ಮಪತ್ನಿಯವರಿಗೆ ದಾಂಪತ್ಯ ಸುಖ ಮತ್ತು ಸಾಂಸಾರಿಕ ಸುಖ ಅವರು ಕೊಡುವಲ್ಲಿ ವಿಫಲ ಆಗಿದ್ದಾರೆ ಅಂತ ನಮಗೂ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಹಾಗಾಗಿ ಅವರು ಮನೆ ಯಜಮಾನತಿಯನ್ನು ಯಾವುದೇ ಮುಸ್ಲಿಂ ಸಮಾಜದ ಒಳ್ಳೆ ಯುವಕರಿಗೆ ಅಥವಾ ಒಳ್ಳೆ ಗಂಡಸರ ಜೊತೆಗೆ ಅವರು ಸ್ವ ಇಚ್ಛೆಯಿಂದ ಅನುಮತಿ ನೀಡಿ ಮದುವೆ ಮಾಡಿಕೊಟ್ರೆ ನಾವು ಅವರಿಗೆ ಬಿಜಾಪುರ ನಗರದ ಶಾಸಕರ ಸ್ಥಾನ ಬಿಟ್ಕೊಳ್ಳಿಕ್ಕೆ ಮುಸ್ಲಿಂ ಸಮಾಜ ವತಿಯಿಂದ ಯಾರೂ ಸ್ಪರ್ಧೆಗೆ ಮುಂದಾಗುವುದಿಲ್ಲ ಅಂತ ಮಾಧ್ಯಮದ ಮುಖಾಂತರ ನಾವು ಅವರಿಗೆ ಆಫರ್ ನೀಡ್ತಾ ಇದ್ದೀವಿ. ಅದಲ್ಲದೆ ಅವ್ರ ಮಗಂದು ಮೊನ್ನೆ ಎಂಗೇಜ್ಮೆಂಟ್ ಆಗಿದೆ ಅಂತ ನಮಗೂ ತಿಳಿದು ಬಂದಿದೆ. ಹಾಗಾಗಿ ಆ ಎಂಗೇಜ್ಮೆಂಟ್ ಅನ್ನು ರದ್ದು ಮಾಡಿ ಅದೇ ಸೊಸಿಗೆ ನಮ್ದು ಯಾವ್ದಾರೆ ಮುಸಲ್ಮಾನ ಯುವಕರಿಗೆ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಮುಂದಾದ್ರೆ ನಾವು 1 ಕೋಟಿ ರೂಪಾಯಿ ಬಹುಮಾನ ಯತ್ನಾಳ್ ಬಸನಗೌಡರ ಮಗನಿಗೆ ಕೊಡ್ತೀವಿ. ಮತ್ತು ಯತ್ನಾಳ್ ಬಸನಗೌಡ ಪಾಟೀಲ್ ಅವ್ರ ಧರ್ಮ ಕಡ್ಲಿಗೆ ಒಂದು ಮನೆ ಕಟ್ಟಿಸಿಕೊಡುವುದು ಮತ್ತು ಇನ್ನೂ ಒಂದು ಈಗಾಗಲೇ ಅವರು ಕಿಯಾ ಕಾರ್ನಿವಲ್ ಕಾರ್ ತಗೊಂಡಿದ್ದಾರೆ. 1 ಕೋಟಿ ಬೆಲೆ ಬಾಳದ ಕಾರನ್ನು ಅವರಿಗೆ ಗಿಫ್ಟ್ ಕೊಡ್ಲಿಕ್ಕೆ ನಾವು ಮುಸ್ಲಿಂ ಸಮಾಜ ವತಿಯಿಂದ ಚಂದ ಎತ್ತಿ ಮುಸ್ಲಿಂ ಸಮಾಜದ ಎಲ್ಲ ಬಾಂಧವರ ಕಡೆಯಿಂದ ಪಟ್ಟಿ ಎತ್ತಿ ಅವ್ರಿಗೆ ಕೊಡುವ ವ್ಯವಸ್ಥೆ ಮಾಡ್ತೀವಿ. ಮತ್ತು ಅವ್ರಿಬ್ರು ಗಂಡು ಮಕ್ಕಳಿದ್ದಾರೆ. ಯತ್ನಾಳ್ ಬಸನಗೌಡಗೆ 2 ಗಂಡಸ್ ಮಕ್ಕಳದಾರ. ಅವರಿಗೆ ಯಾವುದಾದ್ರೂ ಒಬ್ಬ ದಲಿತ ಹೆಣ್ಮಕ್ಳಿಗೆ ಅಥವಾ ಯಾವುದಾದ್ರೂ ಪೀಡಿತ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಹೆಣ್ಮಕ್ಳ ಯಾರಿಗೆ ಅವಶ್ಯಕತೆ ಇದೆ ಆ ಗೌಡ್ರ ಮನ್ಯಾಗ ಸೊಸೆ ಆಗ್ಲಿಕ್ಕೆ, ಅಂಥವ್ರ ಜೊತೆಗೆ ಅವ್ರು ಮದುವೆ ಮಾಡಿದ್ರೆ ಅವರಿಗೆ ನಾವು 1 ಕೋಟಿ ರೂಪಾಯಿ ಕೊಡಾಕ ಬಸನಗೌಡ ಮಗನಿಗೆ ನಾವು ಆಫರ್ ಅನ್ನು ನೀಡ್ತಾ ಇದ್ದೀವಿ. ಯಾಕೆ ಅಂತಂತಂದ್ರೆ ಬಸನಗೌಡ ಅಂತ ಗಾಂಡು ರಾಜಕಾರಣ ಈ ಜಿಲ್ಲೆ ಒಳಗ ಯಾರು ಮಾಡ್ತಾ ಇಲ್ಲ. ಈ ಜಿಲ್ಲೆಗೆ 5-6 ಮಂದಿ ಗೌಡ್ರು ಅದಾರ, ಪಾಟೀಲ್ರು ಅದಾರ. ಅವರು ಅಭಿವೃದ್ಧಿ ಮತ್ತು ಪಕ್ಷಾತೀತ ಜಾತ್ಯತೀತ ರಾಜಕಾರಣ ಮಾಡ್ತಾ ಇದ್ದಾರೆ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಊರ್ ಧರ್ಮಕಡ್ಲಿ ಬರೇ ಹಿಂದೂ ಮುಸ್ಲಿಂ ಹೆಣ್ಮಕ್ಳದು ರಾಜಕಾರಣಿ ಮಾಡ್ಕೋತ ಇದು ಸಾಗಿಸ್ತಾ ಇದ್ದಾರೆ. ಇದು ಪ್ರವೃತ್ತಿ ಸರಿಯಲ್ಲ, ಒಂದನೇದು. ಎರಡನೇದು, ಈ ಬಸನಗೌಡ ಪಾಟೀಲ್ ಯತ್ನಾಳ್ ಊರ್ ಧರ್ಮಕಡ್ಲಿಗೆ ನಾನು ರಾಮಾಯಣ ಮಹಾಭಾರತದಿಂದ ಅವ್ರಿಗೆ ಒಂದು ಪಾಠ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪವಿತ್ರ ರಾಮ್, ಪವಿತ್ರ ಶ್ರೀರಾಮಚಂದ್ರ ಇವರು ಮಾತಾ ಸೀತಾನ್ನು ಯಾವಾಗ ವನವಾಸಗೆ ತೆಗೆದುಕೋ ಟೈಮ್ನಲ್ಲಿ ರಾಕ್ಷಸ ಪ್ರವೃತ್ತಿ ಹೊಂದಿದ್ದು ಸೀತಾ ಮಾತಾನ ಅಪಹರಿಸಿದ. ಅದೇ ರೀತಿ ಅದೇ ಪ್ರವೃತ್ತಿಯ ರಾವಣ ಬಿಜಾಪುರ ಈ ಕಲಿಯುಗದಲ್ಲಿ ಹುಟ್ಟಿದ್ದು ಬಸನಗೌಡ ಪಾಟೀಲ್ ಊರ್ ಧರ್ಮ ಕಡ್ಲಿ. ಇವತ್ತು ಮುಸ್ಲಿಂ ಯುವತಿಯರನ್ನು ಅಪಹರಿಸಿ ಮಕ್ಕಳಿಗೆ ಗೌರವ ಕೊಡ್ತೀವಿ. ಈ ಕಳೆದ ದಿವಸ ರಕ್ಷಾಬಂಧನ ಅಂತ ಪವಿತ್ರ ಹಬ್ಬವನ್ನು ನಾವು ನಮ್ಮ ಹಿಂದೂ ಸಹೋದರಿಯರ ಜೊತೆಗೆ ಆಚರಿಸಿದ್ದೀವಿ. ಅವರು ನಮ್ಮ ಕಲಾಯಿಗೆ ರಾಖಿ ಕಟ್ಟಿ, ಅಣ್ಣ ನಮ್ಮ ಜೀವನದ ನಮ್ಮ ಆತ್ಮ ಸಮ್ಮಾನ ಗೌರವವನ್ನು ರಕ್ಷಿಸಬೇಕು ಅಂತೇಳಿ ನಮ್ಮನ್ನು ಕೇಳ್ಕೊಂಡಿದ್ದಾಗ ನಾವು ನಮ್ಮ ಸಹೋದರಿಯರನ್ನು ದೇವರಿಗೆ ಪ್ರಾರ್ಥನಿಸಿ ಯಾವುದೇ ಕಾಲಕ್ಕೆ ಜೀವ ಹಂಗ ತೊರೆದು ನಮ್ಮ ಸಹೋದರಿಯರನ್ನು ರಕ್ಷಿಸುತ್ತೀವಿ ಅನ್ನುವಂಥದ್ದು ಒಂದು ಬಂಧನದಲ್ಲಿ ನಾವು ರಾಖಿ ತ್ಯವಹಾರನ್ನು ಮಾಡಿದ್ದೀವಿ. ಅದೇ ರಾಖಿ ತ್ಯವಹಾರದ ದಿವಸಗಳಲ್ಲಿ ಇವ ರಾಕ್ಷಸ ಪ್ರವೃತ್ತಿಯ ರಾವಣಿನ DNAಗೆ ಹುಟ್ಟಿದ ಬಸನಗೌಡ ಪಾಟೀಲ್ ಯತ್ನಾಳ್ ಧರ್ಮ ಕಡ್ಲಿ ಮಾತಾ ಸೀತಾನು ಅಪಹರಿಸಿದ ರಾವಣನಂತೆ ಮುಸಲ್ಮಾನ್ ಯುವತಿಯರನ್ನು ಅಪಹರಿಸಿ ಮದುವೆ ಆಗ್ರಿ ಅಂತೇಳಿ ಪ್ರಚೋದಿಸುತ್ತಿದ್ದಾನೆ. ಅದಕ್ಕಾಗಿ ನಮ್ಗೆ ಬಹಳ ನೋವು ಉಂಟಾಗಿದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ MB Patil ಮತ್ತು ಜಿಲ್ಲಾ ಅಧಿಕಾರಿಗಳು ಮತ್ತು ಪೊಲೀಸ್ ಅಧೀಕ್ಷಕರು ಕೂಡಲೇ ಯತ್ನಾಳ್ ಬಸನಗೌಡ ಪಾಟೀಲ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಅವರಿಗೆ ಗಡೀಪಾರು ಮಾಡ್ಬೇಕಂತ ನಾವು ಆಗ್ರಹಿಸುತ್ತೇವೆ. ಮತ್ತು ಕೊನೆಯದಾಗಿ ನಾನು ಒಂದು ಮನುಸ್ಮೃತಿಯ ಶ್ಲೋಕದಿಂದ ನನ್ನ ಮಾತನ್ನು ಮುಕ್ತಾಯ ವಿರಾಮಗೊಳಿಸ್ತೀನಿ. ಮನುಸ್ಮೃತಿ ಶ್ಲೋಕ ಏನಿದೆ ಅಂದ್ರೆ, ಯತ್ರ ನಾರಾಯಸ್ತು ಪೂಜಯಂತೆ ರಾಮಣತೆ ತತ್ರ ದೇವತಾ, ಯತ್ರ ಅಸ್ತು ನ ಪೂಜಯಂತೆ ಸರ್ವ ತತ್ರಫಲ ಕ್ರಿಯಾ. ಇದರ ಅರ್ಥ, which means, ಇದರ ಅರ್ಥ ಏನಿದೆ ಅಂತಂದ್ರೆ, wherever women are worshipped, the divinity resides. ಅದರ ಅರ್ಥ ಕನ್ನಡದಲ್ಲಿ, ಎಲ್ಲೆ ಮಹಿಳೆಯರನ್ನು ಗೌರವಿಸಲಾಗುತ್ತಿದೆಯೋ ಅಲ್ಲಿ ದೇವತತ್ವ ಅರಳುತ್ತದೆ. ಇದು ಮನುಸ್ಮೃತಿ ಅದ. ಇದು ಮನುಸ್ಮೃತಿ ಯಾರ್ದು ಧಾರ್ಮಿಕ ಪುಸ್ತಕ? ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನು ಫೈರ್ ಬ್ರ್ಯಾಂಡ್ ಅಂತ ಹೇಳ್ತೀಯ, ಮತ್ತು ಮನುಸ್ಮೃತಿ ಈ ತರ ಹೇಳ್ತಾ ಇದೆ, ಹೆಣ್ಣಿನ ಕುಲಕ ಗೌರವಿಸ್ಬೇಕು ಅಂತೇಳಿ. ದ್ರೌಪದಿದ ಚೀಲಹರಣ ಆಗೋ ಟೈಮ್ನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಧರ್ತಿ ಮೇಲೆ ಬಂದು ದ್ರೌಪದಿಯನ್ನು ರಕ್ಷಿಸಿದರು. ಹಾಗಾಗಿ ನಾವು ಈಗ ಡಾಕ್ಟರ್ MB Patil ಅವರನ್ನು ಶ್ರೀಕೃಷ್ಣ ಆಗಿ ನೀವು ಬರಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ. Thank you.